2026ರಲ್ಲಿ ಗಜಲಕ್ಷ್ಮಿ ಯೋಗ. ಈ ಐದು ರಾಶಿಯವರಿಗೆ ಐಷಾರಾಮಿ ಜೀವನ, ವೃತ್ತಿಯಲ್ಲಿ ಯಶಸ್ಸು. 2026ರಲ್ಲಿ ಇವರು ಅಂದುಕೊಂಡ ಕೆಲಸ ಆಗುತ್ತಾ? ಸುಡುಗಾಡು ಸಿದ್ಧರು ನುಡಿದ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, 2025ನೇ ವರ್ಷ ಗುರು ಮತ್ತು ಶುಕ್ರ ತಮ್ಮ ಸ್ಥಾನಗಳನ್ನ ಈಗಾಗಲೇ ಬದಲಾಯಿಸಿದ್ದಾವೆ. ಈ ಎರಡು ಶುಭ ಗ್ರಹಗಳು ಒಂದೇ ರಾಶಿಯನ್ನ ಪ್ರವೇಶ ಮಾಡ್ತವೆ. ಈ ಎರಡು ಗ್ರಹಗಳು ವಿಭಿನ್ನ ದಿನಗಳಲ್ಲಿ ಮತ್ತು ವಿಭಿನ್ನ ಸಮಯಗಳಲ್ಲಿ ಕಟಕ ರಾಶಿಗೆ ಪ್ರವೇಶಿಸುತ್ತವೆ. ಈ ಗುರು ಮತ್ತು ಶುಕ್ರ ಗ್ರಹಗಳು ಒಂದೇ ರಾಶಿಯಲ್ಲಿ ಸಾಗೋದ್ರಿಂದ ಗಜಲಕ್ಷ್ಮಿ ರಾಜಯೋಗ ರೂಪುಗೊಳ್ತದೆ. ಹೌದು, ಜೂನ್ 2, 2026ರಂದು ಕಟಕ ರಾಶಿಗೆ ಗುರುಗ್ರಹ ಪ್ರವೇಶ ಮಾಡಲಿದೆ. ಹಾಗೆಯೇ ಜೂನ್ 8, 2026ರಂದು ಶುಕ್ರ ಕೂಡ ಕಟಕ ರಾಶಿಯಲ್ಲಿ ಸಾಕ್ತಾನೆ. ಈ ಎರಡು ಶುಭ ಗ್ರಹಗಳ ಸಂಯೋಗದಿಂದ ಗಜಲಕ್ಷ್ಮಿ ಯೋಗ ರೂಪುಗೊಳ್ತದೆ. ಗಜಲಕ್ಷ್ಮಿ ರಾಜಯೋಗ ಕೆಲವು ರಾಶಿಯ ಜನರಿಗೆ 2026ರಲ್ಲಿ ಆರ್ಥಿಕ ಪ್ರಗತಿಯನ್ನು ತರ್ತವೆ. ಅಲ್ಲದೆ ಜೀವನದಲ್ಲಿ ಬಯಸಿದಂತೆ ಬದುಕಲು ಸಾಧ್ಯವಾಗುವ ಶುಭ ಗಳಿಗೆ ಬರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಯಾವ ರೀತಿಯ ಫಲ ಸಿಗಲಿದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ದೇವರು, ಗುರು ಹಿರಿಯರ ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು 2026ರಲ್ಲಿ ಯಾವುದೇ ತೊಂದರೆಯಾಗದಂತೆ ಕಾಪಾಡಪ್ಪ ಅಂತ ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಆ ಪರಶಿವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಮೊದಲನೆಯದಾಗಿ ಶುಭ ಫಲಗಳನ್ನ ಪಡೆಯುತ್ತಿರುವ ರಾಶಿ ವೃಷಭ ರಾಶಿ. ಹೌದು, ಮಂಗಳ ಮತ್ತು ಶುಕ್ರ ಗ್ರಹದ ಸಂಯೋಜನೆಯು ವೃಷಭ ರಾಶಿಯವರಿಗೆ ಉತ್ತಮ ಪ್ರಯೋಜನಗಳನ್ನು ನೀಡುತ್ತದೆ. ಅನಿರೀಕ್ಷಿತ ಮೂಲಗಳಿಂದ ಆದಾಯ ಹರಿದು ಬರುವ ಸಾಧ್ಯತೆಗಳು ಹೆಚ್ಚಿವೆ ಮತ್ತು ಈ ಅವಧಿಯಲ್ಲಿ ಉದ್ಯಮಿಗಳಿಗೆ ಭಾರಿ ಧನಾಗಮನವಾಗುವುದು. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸೋರಿಗೆ ಹೊಸ ಅವಕಾಶಗಳು ಉದ್ಭವಿಸುತ್ತವೆ. ವಿದ್ಯಾರ್ಥಿಗಳಿಗೆ ಅನುಕೂಲಕರ ಸಮಯ. ಅಲ್ಲದೆ ಕೆಲಸದಲ್ಲಿರೋರಿಗೆ ತಮ್ಮ ಸಹೋದ್ಯೋಗಿಗಳಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಏಕಾಂಗಿಯಾಗಿರುವವರು ತಮ್ಮ ಪ್ರಯತ್ನಗಳಲ್ಲಿ ಯಶಸ್ವಿಯಾಗ್ತಾರೆ. ಎರಡನೇ ರಾಶಿ ಮಿಥುನ ರಾಶಿ. ಹೌದು, ಗುರು ಮತ್ತು ಶುಕ್ರ ಕಟಕ ರಾಶಿಗೆ ಪ್ರವೇಶಿಸೋದ್ರಿಂದ ಜೂನ್ 2026ರಲ್ಲಿ ಗಜಲಕ್ಷ್ಮಿ ರಾಜಯೋಗ ರೂಪುಗೊಳ್ಳುವುದು. ಇದು ಮಿಥುನ ರಾಶಿಯವರಿಗೆ ಅದೃಷ್ಟದ ಅವಧಿಯನ್ನು ಪ್ರಾರಂಭಿಸುತ್ತದೆ ಮತ್ತು ಸಮಾಜದಲ್ಲಿ ಇವರ ಖ್ಯಾತಿ ಮತ್ತು ಗೌರವ ಹೆಚ್ಚುತ್ತದೆ. ಮತ್ತು ಈ ಯೋಗದಿಂದ ಕೆಲಸದಲ್ಲಿ ಪ್ರಗತಿ, ಬಡ್ತಿ, ಅಧಿಕ ಸಂಬಳ ಪಡೆಯುವ ಲಕ್ಷಣಗಳಿವೆ. ಅಲ್ಲದೆ ಜೀವನದಲ್ಲಿನ ಅನೇಕ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುತ್ತೆ ಹಾಗೂ ಮದುವೆ ಆಗದೆ ಇರೋರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹಾಗೆಯೇ ಈ ಸಮಯದಲ್ಲಿ ತಮ್ಮ ಜೀವನದಲ್ಲಿ ಅನೇಕ ಸಾಧನೆಗಳನ್ನು ಸಾಧಿಸಲು ಸಾಧ್ಯವಾಗುತ್ತೆ. ವಿವಾಹಿತರಿಗೆ ಜೀವನದಲ್ಲಿ ಹೆಚ್ಚಿನ ಸಂತೋಷ ಸಿಗುತ್ತೆ. ಮೂರನೇ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಗುರು ಶುಕ್ರ ಸಂಯೋಗ ಅನಿರೀಕ್ಷಿತ ಲಾಭವನ್ನು ತಂದುಕೊಡುತ್ತೆ. ಆರ್ಥಿಕ ಜೀವನದಲ್ಲಿ ನೆಮ್ಮದಿ ಇರಲಿದೆ. ಈ ಸಮಯದಲ್ಲಿ ಗುರುವಿನ ವಿಶೇಷ ಅನುಗ್ರಹದಿಂದಾಗಿ ಸಂಪತ್ತು, ಸಮೃದ್ಧಿ, ವೃತ್ತಿ ಪ್ರಗತಿಯನ್ನ ಕಾಣ್ತೀರಾ. ಅಲ್ಲದೆ ಶ್ರೀಮಂತರಾಗುವ ಯೋಗ ಕೂಡ ಇದೆ. ಸ್ವಂತ ಹುದ್ದೆ, ವ್ಯಾಪಾರ, ವ್ಯವಹಾರ ಮಾಡೋರಿಗೆ ಲಾಭದಾಯಕ ಸಮಯವಿದು. ಹಠಾತ್ ಹಣದ ಹರಿವು ಹೆಚ್ಚಾಗೋದ್ರಿಂದ ಮನೆಯಲ್ಲಿ ಸಂತೋಷದ ವಾತಾವರಣ ಇರಲಿದೆ. ನಾಲ್ಕನೇ ರಾಶಿ ತುಲಾ ರಾಶಿ. ಹೌದು, ಗುರು ಶುಕ್ರ ಸಂಯೋಗದಿಂದ ಉದ್ಯೋಗವನ್ನ ಹುಡುಕ್ತಿರೋರಿಗೆ ಉತ್ತಮ ಉದ್ಯೋಗ ಸಿಗುತ್ತೆ ಮತ್ತು ವಿವಾಹಿತ ದಂಪತಿಗಳಿಗೆ ಸಂತೋಷದ ಸುದ್ದಿ ಬರುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಇನ್ನು ಪ್ರೇಮಿಗಳು ತಮ್ಮ ಪ್ರೀತಿ ವಿಚಾರವನ್ನ ಮನೆಯಲ್ಲಿ ಪ್ರಸ್ತಾಪ ಮಾಡಲು ಸುವರ್ಣ ಸಮಯ ಇದಾಗಿದೆ. ನವವಿವಾಹಿತರಿಗೆ ಸಂತಾನ ಭಾಗ್ಯದ ಶುಭ ಸುದ್ದಿ ಬರುವ ಯೋಗ ಇದೆ. ಹಾಗೂ ಸ್ನೇಹಿತರ ಸಹಕಾರದಿಂದ ಸ್ವಂತ ಹುದ್ದೆ ಶುರು ಮಾಡಲು ಹೋಗದಿರಿ. ಐದನೇ ರಾಶಿ ಮಕರ ರಾಶಿ. ಹೌದು, ಗಜಲಕ್ಷ್ಮಿ ಯೋಗ ಕುಂಭ ರಾಶಿಯವರಿಗೆ ಸಂತೋಷದ ಜೀವನ ಸೃಷ್ಟಿಸುತ್ತದೆ. ಹಿಂದಿನ ಸಾಲದ ಹೊರೆಗಳು ದೂರವಾಗ್ತವೆ. ಶಾಂತಿಯುತ ಜೀವನ ನಿಮ್ಮದಾಗತ್ತೆ ಮತ್ತು ಮನೆಯಲ್ಲಿ ಅನೇಕ ಸಂತೋಷದ ಸಂಗತಿಗಳು ನಡೀತವೆ. ವ್ಯವಹಾರದಲ್ಲಿರುವವರು ಹೊಸ ಒಪ್ಪಂದಗಳಿಂದ ಹೆಚ್ಚಿನ ಲಾಭ ಇದೆ. ಉದ್ಯೋಗದಲ್ಲಿರುವವರು ಒಳ್ಳೆಯ ಪ್ರಯೋಜನಗಳನ್ನ ಕಾಣ್ತಾರೆ. ಈ ರಾಶಿಯವರಿಗೆ ಒಳ್ಳೆಯ ಪ್ರಯೋಜನಗಳಿಂದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಧನ್ಯವಾದಗಳು.